ಈ ಮಠ ಸ್ಥಾಪನೆಯಾಗಿ 550 ವರ್ಷ ಪರಿಪೂರ್ಣ ಆಗ್ತಾ ಇರುವ ಶುಭ ಸಂದರ್ಭದಲ್ಲಿ ಮಠದ ಆರಾಧ್ಯ ದೇವನಾದ ಪ್ರಭು ರಾಮಚಂದ್ರ ದೇವರಿಗೆ ಏನಾದರೂ ಸಮರ್ಪಣೆ ಮಾಡಬೇಕು ಎನ್ನುವ ಉದ್ದೇಶದಿಂದ 550 ದಿನಗಳ ಪೂರ್ವದಲ್ಲಿ ಒಂದು ಅಭಿಯಾನ, ಶ್ರೀರಾಮ ತಾರಕ ಮಂತ್ರ ಜಪ ಅಭಿಯಾನವನ್ನು ಆರಂಭ ಮಾಡಿದ್ದೇವೆ. ಅದು ಏಪ್ರಿಲ್ 17, 2024ರಿಂದ ಅಕ್ಟೋಬರ್ 18, 2025ರ ತನಕ ಈ ಅಭಿಯಾನ ನಡೆದಿದೆ. ಈ ಒಂದು ಅಭಿಯಾನದಲ್ಲಿ 550 ಕೋಟಿ ರಾಮತಾರಕ ಮಂತ್ರ ಜಪವನ್ನು ಸರ್ವ ಸಮಾಜ ಬಾಂಧವರಿಂದ ಒಗ್ಗೂಡಿಸಿ ಮಾಡಿರುವ ಈ ಅಭಿಯಾನ ಎಲ್ಲ ಸಮಾಜ ಬಾಂಧವರ ಒಂದು ಪರಿಶ್ರಮದಿಂದ, ಅವರ ಒಂದು ಭಕ್ತಿಯಿಂದ ಈ ಒಂದು ದೊಡ್ಡ ಅಭಿಯಾನ ಪರಿಪೂರ್ಣಗೊಂಡಿದೆ. ವಿಶೇಷವಾಗಿ ಪರ್ತಗಾಳಿ ಮಠದಲ್ಲಿ ಬರುವ ನವೆಂಬರ್ 27ರಿಂದ ಡಿಸೆಂಬರ್ 7ರ ತನಕ ಈ 11 ದಿನದ ಕಾರ್ಯಕ್ರಮವನ್ನು ಮಠದ ಕೇಂದ್ರ ಮಠ ಪರ್ತಗಾಳಿಯಲ್ಲಿ ನಾವು ಆಯೋಜನೆಯನ್ನು ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಕುಮಟಾ, ಕರ್ನಾಟಕ, ಮಹಾರಾಷ್ಟ್ರ, ಕೇರಳ ಮತ್ತು ಅನ್ಯ ರಾಜ್ಯದಿಂದ ಅನೇಕ ಭಕ್ತಾದಿಗಳು ಬರುವ ನಿರೀಕ್ಷೆಯಲ್ಲಿದ್ದೇವೆ. ವಿಶೇಷವಾಗಿ ಬರುವ ನವೆಂಬರ್ 28ನೇ ತಾರೀಕಿಗೆ ಭಾರತದ ಪ್ರಧಾನಮಂತ್ರಿಯವರು ಶ್ರೀ ನರೇಂದ್ರ ಮೋದಿಜಿಯವರು ಇಲ್ಲಿ ರಾಮ ಪ್ರತಿಮೆಯ ಅನಾವರಣ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ.
ನೀ ಸೈಡ್ ಹೋಗು ನಾನು.
ಅದೇ ದಿನ ಪೂರ್ವ ದಿನ ನವೆಂಬರ್ 27ಕ್ಕೆ ಪ್ರತಿಷ್ಠಾಪನೆ, ಮಕರ ಲಗ್ನದ ಶುಭ ಮುಹೂರ್ತದಲ್ಲಿ ಪ್ರತಿಷ್ಠಾಪನೆಗೊಂಡು ಮಾರನೇ ದಿನ 28ನೇ ತಾರೀಕಿಗೆ ಸಾಯಂಕಾಲ ಅನಾವರಣಗೊಳ್ಳಲಿದೆ. ಅದಾದ ನಂತರ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜನೆ ಮಾಡಲಾಗಿದೆ. ವಿಶೇಷವಾಗಿ ಇಲ್ಲಿ ದೊಡ್ಡ ಯಾಗ ಮಂಟಪವನ್ನು ರಚನೆ ಮಾಡಿ ದಿನಕ್ಕೆ 55 ಯಾಗ, ಅರ್ಥಾತ್ 10 ದಿನಕ್ಕೆ 550 ಯಾಗವನ್ನು ಮಾಡುವ ಉದ್ದೇಶದಿಂದ 550 ಯಜಮಾನರಿಂದ ಹವನವನ್ನು ಮಾಡುವ ಸಂಕಲ್ಪವನ್ನು ಮಾಡಲಾಗಿದೆ. ಅದಲ್ಲದೆ ಅನೇಕ ದೇಶದಿಂದ ಮತ್ತು ನಮ್ಮ ಸಮಾಜ ಬಾಂಧವರಿಂದ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದ ಎಲ್ಲ ರೂಪರೇಷವನ್ನು ಆಮಂತ್ರಣ ಪತ್ರಿಕೆಯಲ್ಲಿ ವಿವರಣೆ ಕೊಡಲಾಗಿದೆ. ಅದೇ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕ್ರಮವನ್ನು ಮಾಡುವ ಉದ್ದೇಶದಿಂದ 4ನೇ ತಾರೀಕಿಗೆ ಇಲ್ಲಿ ಪರಿಸರದ ಉದ್ದೇಶದಿಂದ, ಪರಿಸರದ ಕಾಳಜಿ ವಹಿಸುವುದರಿಂದ ಇಲ್ಲಿ ಗಿಡಗಳನ್ನು ನೆಡುವ ಒಂದು ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದಲ್ಲದೆ 5ನೇ ತಾರೀಕಿಗೆ 5, 6 ಮತ್ತು 7 3 ದಿನಗಳ ಕಾಲ ಇಲ್ಲಿ ಯೋಗಾಭ್ಯಾಸ, ಬೆಳಗ್ಗೆ ಯೋಗಾಸನ ಮಾಡುವ ಕಾರ್ಯಕ್ರಮ ಇದೆ. ಅದಾದ ನಂತರ 6ನೇ ತಾರೀಕಿಗೆ ಇಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್, ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ.
ಏ, ನೀ ಸೈಡ್ ಹೋಗು ನಾನು.
7ನೇ ತಾರೀಕಿಗೆ ಇಲ್ಲಿ ಸಂಪೂರ್ಣ ಹೆಲ್ತ್ ಚೆಕಪ್ ಕ್ಯಾಂಪ್ ಇಟ್ಕೊಂಡಿದ್ದಾರೆ. ಅದಾದ ನಂತರ 8ನೇ ತಾರೀಕಿಗೆ ಸ್ವಚ್ಛ ಪರ್ತಗಾಳಿ, ಅಂದರೆ ಎಲ್ಲ ಕಾರ್ಯಕ್ರಮಗಳಾದ ನಂತರ ಒಂದು ಸಾಮಾಜಿಕ ನಮ್ಮದೇ ಮಠದ ಕಾರ್ಯಕ್ರಮ ಆಗಿರೋದ್ರಿಂದ ಸ್ವಚ್ಛ ಪರ್ತಗಾಳಿ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ರೀತಿಯಿಂದ ಧಾರ್ಮಿಕ ಚಟುವಟಿಕೆಗಳು, ಸಾಮಾಜಿಕ ಚಟುವಟಿಕೆಗಳು ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳು ಈ ಮೂರನ್ನೂ ಕೂಡ ಕೂಡಿಸಿ ಈ 11 ದಿನದ ಕಾರ್ಯಕ್ರಮಗಳಲ್ಲಿ ನಾವು ಆಯೋಜನೆ ಮಾಡಿಕೊಂಡಿದ್ದೇವೆ. ವಿಶೇಷವಾಗಿ 77 ಅಡಿಯ ಪ್ರಭು ರಾಮಚಂದ್ರ ದೇವರ ರಾಮ ಪ್ರತಿಮೆ, ಕಂಚಿನ ರಾಮ ಪ್ರತಿಮೆಯನ್ನು ಸ್ಥಾಪನೆ ಮಾಡುವ ಉದ್ದೇಶವನ್ನು 1.5 ವರ್ಷದ ಮುಂಚೆ ನಾವು ನಮ್ಮ ಆರ್ಕಿಟೆಕ್ಟ್ ಅವರಿಗೆ ಈ ಬಗ್ಗೆ ವಿಚಾರವನ್ನು ಮಂಡನೆ ಮಾಡಿದ ನಂತರ ಅದಕ್ಕೆ ಸೂಕ್ತ ಡಿಸೈನು, ರೂಪರೇಷೆ, ನಕ್ಷೆಗಳನ್ನೆಲ್ಲ ಅವರು ಇದು ಮಾಡಿ ಈಗ ನೀವು ನೋಡಿರುವ ಪ್ರಭು ರಾಮಚಂದ್ರ ದೇವರ ಪ್ರತಿಮೆ, ಅದು ದೇವರು ತಮ್ಮ ಕೈಯಲ್ಲಿ ಬಾಣ, ಧನುಷನ್ನು ಯಾವ ರೀತಿಯಾಗಿ ಇಟ್ಕೊಂಡಿದ್ದಾನೆ, ಆ ಧನುಷಿನ ಆಕಾರದಲ್ಲಿ ಆ ಭೂಮಿಯ ನಕಾಶೆ ಇದೆ. ಆದ್ದರಿಂದ ನೀವು ಮೇಲ್ನೋಟದಿಂದ ಬರ್ಡ್ಸ್ ವ್ಯೂ ಅಥವಾ ನೀವು ಪಕ್ಷಿ ನೋಟ ಅಂತ ಏನು ಹೇಳ್ತೀರಾ, ಆ ರೀತಿಯಲ್ಲಿ ನೋಡಿದಾಗ ನಿಮಗೆ ಆ ಧನುಷಿನ ಆಕಾರಿನ ಒಂದು ಭೂಪ್ರದೇಶವಾಗಿ ಕಾಣ್ತಾ ಇದೆ. ಆದ್ದರಿಂದ ಆ ಸ್ಥಾನದಲ್ಲಿ ಪ್ರಭು ರಾಮಚಂದ್ರ ದೇವರನ್ನೇ ಸ್ಥಾಪನೆ ಮಾಡಬೇಕು ಎನ್ನೋ ಉದ್ದೇಶ ಬಂದು ಈಗ ಆ ರಾಮಾಯಣ ಥೀಮ್ ಪಾರ್ಕ್ ಅಂತ ಏನಿದೆ, ಅಂದರೆ ರಾಮನಿಗೆ ಸಂಬಂಧಿತ ಥೀಮ್ ಪಾರ್ಕ್, ಅದಕ್ಕೆ ನಾವು ದೇವರ ಹತ್ರ ಪ್ರಸಾದವನ್ನು ಕೇಳಲಾಗಿ ದೇವರು ಅದಕ್ಕೆ ಆದರ್ಶಧಾಮ ಎನ್ನುವ ಪ್ರಸಾದವನ್ನು, ಅಂದರೆ 2-3 ಹೆಸರುಗಳನ್ನು ನಾವು ಆಯ್ಕೆ ಮಾಡಿದಾಗ ಯಾವುದನ್ನು ಆಯ್ಕೆ ಮಾಡಬೇಕು ಎನ್ನುವ ಒಂದು ವಿವೇಚನೆ ಬಂದಾಗ ಭಗವಂತನ ಹತ್ರ ಪ್ರಸಾದ ತಗೊಂಡ ನಂತರ ಆದರ್ಶಧಾಮ ಇದಕ್ಕೆ ಇಡಬೇಕು ಎನ್ನುವುದು ವಿಷಯ ಬಂತು. ಅದಕ್ಕಾಗಿ ಆ ರಾಮಾಯಣ ಥೀಮ್ ಪಾರ್ಕಿಗೆ ಆದರ್ಶಧಾಮ ಅಂತ ನಾವು ನಾಮಕರಣವನ್ನು ಮಾಡಲಾಗಿದೆ. ಅದಿಲ್ಲದೆ ಇನ್ನೂ ಅನೇಕ ಕಾರ್ಯಗಳು ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಆದ ನಂತರ ಮುಂದಿನ ಅನೇಕ ಕಾರ್ಯಚಟುವಟಿಕೆಯಲ್ಲಿ ನಿರೀಕ್ಷೆಯಲ್ಲಿದೆ. ಅದೆಲ್ಲವೂ ಆದ ನಂತರ ಈ ಆದರ್ಶಧಾಮ ಎಲ್ಲ ಜನರಿಗೂ ಕೂಡ, ಎಲ್ಲ ಪಬ್ಲಿಕ್ ಜನರು ಬಂದು ನೋಡಿ ವೀಕ್ಷಣೆ ಮಾಡಿ ಅದರ ಜ್ಞಾನ ದೇಗುಲವನ್ನು ನೋಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುವುದು. ಆದರೆ ಈಗಿನ ಸಮಯಕ್ಕೆ ನಾವು ಕೇವಲ ಕಾರ್ಯಕ್ರಮದ ಅಂಗವಾಗಿ ನವೆಂಬರ್ 27ರಿಂದ ಡಿಸೆಂಬರ್ 7ರ ತನಕ ನಡೆಯುವ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜ ಬಾಂಧವರು ಹಾಗೂ ಅನೇಕ ನಮ್ಮ ಹಿಂದೂ ಸಮಾಜದವರು ಈ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ಳಬೇಕು ಎನ್ನುವುದನ್ನು ನಾವು ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಆಮಂತ್ರಣವನ್ನು ನೀಡ್ತಾ ಇದ್ದೇವೆ. ಅದಲ್ಲದೆ ಅನೇಕ ರೀತಿಯಲ್ಲಿ ರಾಮನ ಬಗ್ಗೆ ಚರ್ಚೆ ನಡೀತಾ ಇದೆ, ರಾಮನ ಗುಣಗಾನ ನಡೀತಾ ಇದೆ, ರಾಮನ.